ಕೋಲಾರ ಜಿಲ್ಲಾ ಹಾಲು ಒಕ್ಕೂಟ ನಿರ್ದೇಶಕ ಸ್ಥಾನಗಳಿಗೆ ಚುನಾವಣೆ ಇಂದು ನಡೀತಾ ಇದೆ. ಈ ಚುನಾವಣೆಯಲ್ಲಿ ಒಟ್ಟು 13 ಸ್ಥಾನಗಳಿಗೆ ಅಭ್ಯರ್ಥಿಗಳು ಸ್ಪರ್ಧಿಸಿದ್ದಾರೆ. ಕಾಂಗ್ರೆಸ್ ಜೊತೆಗೆ JDS ಹಾಗೂ BJP ಮೈತ್ರಿ ಅಭ್ಯರ್ಥಿಗಳು ಸಹ ಕಣದಲ್ಲಿದ್ದಾರೆ. ಚುನಾವಣೆ ಅತ್ಯಂತ ಬಿಗಿ ಬಂದೋಬಸ್ತ್ನಿಂದ ನಡೀತಾ ಇದೆ. ಚುನಾವಣೆ ಎಷ್ಟರ ಮಟ್ಟಿಗೆ ಕಾವಿದೆ ಅಂದರೆ, ಬೆಳಗ್ಗೆ 9 ಗಂಟೆಗೆ ಆರಂಭವಾದಂಥ ಚುನಾವಣೆ ಈಗ ಏನು ಚುನಾವಣೆಗೆ ಸ್ಪರ್ಧಿಸಿರೋಂಥ ಅಭ್ಯರ್ಥಿಗಳ ಪರವಾಗಿ ಇಲ್ಲಿ ಮತಕೇಂದ್ರದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಒಟ್ಟು 13 ಸ್ಥಾನಗಳಿಗೆ ಚುನಾವಣೆ ನಡೀತಾ ಇದೆ. ಚುನಾವಣೆ ಕಣದಲ್ಲಿರುವ ಅಭ್ಯರ್ಥಿಗಳ ಪರವಾಗಿ ಕಾಂಗ್ರೆಸ್ ಜೊತೆಗೆ BJP ಹಾಗೂ JDS ಮೈತ್ರಿ ಅಭ್ಯರ್ಥಿಗಳು ಕೂಡ ಪ್ರಚಾರ ಮಾಡ್ತಾ ಇದ್ದಾರೆ.
ಬರೀ ಮೂವರನೇ.
ಮತದಾರನ ಅಂದರೆ ಏನು ಈ ಚುನಾವಣೆಗೆ ಮತ ಹಾಕೋರ್ನ ಓಲೈಕೆ ಮಾಡೋದಕ್ಕೆ ತಿಂಡಿ ವ್ಯವಸ್ಥೆ ಸಹ ಮಾಡಿದ್ದಾರೆ.
ತಿಂಡಿ ವ್ಯವಸ್ಥೆ ಇಲ್ಲಪ್ಪ, ಹಸುವಾದ.
ಬೆಳಗ್ಗೆ 9 ಗಂಟೆಗೆ ಆರಂಭವಾದಂಥ ಮತದಾನ ಸಂಜೆ 4 ಗಂಟೆ ತನಕ ನಡೀತದೆ. ಅಂದರೆ ಇಲ್ಲಿ ರಾಜಕೀಯ ಪಕ್ಷಗಳು ಸಹ ತಮ್ಮ ಬೆಂಬಲಿಗರನ್ನ ಕಣಕ್ಕಿಳಿಸಿದೆ.
ರಾಜಕೀಯದವರೇ ಇಳಿಸಿದ್ದಾರೆ.